ಕೆಲಸ ಮಾಡುವಾಗ ಧೈರ್ಯ ಮಾಡ್ಕೊತೀನಿ ನಾನು. ಇಲ್ಲ ನಂಗೆ ಆ ಕೈಯಲ್ಲಿ ಕೆಲಸ ಆಗಲಿಲ್ಲ ಅಂದರೂ ನನ್ನ ಮೈಂಡಿಂದ ನಂಗೆ ಕೆಲಸ ಆಗುತ್ತೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ನನ್ನ ಮೈಂಡಲ್ಲಿ ದೃಢವಾಗಿ ಅಂದ್ಕೊತೀನಿ. ಸೊ ಅದರಿಂದ ಆ ಕೆಲಸ ಹೆಂಗೋ ಆಗ್ಬಿಡುತ್ತೆ. ಸೊ ಅದೊಂದು ಧೈರ್ಯ ಮಾಡ್ಕೊಂಡಿದ್ದೀನಿ. ಲೈಫಲ್ಲಿ ಏನಿಲ್ಲ ಅಂದರೂ ಬದುಕ್ತೀನಿ, ಯಾರು ನೋಡ್ಕೊತಿಲ್ಲ ಅಂದರೂ ಒಂದಷ್ಟು ದಿನ ಆದರೂ ಜೀವನ ಮಾಡಿ ಹೋಗ್ತೀನಿ ಅಂತ ಧೈರ್ಯ ಮಾಡ್ಕೊಂಡಿದ್ದೀನಿ. ಒಂದು ವಿಶೇಷ ವೀಡಿಯೋ ಬರ್ತಿದೆ ಅಂತ ಹೇಳಿದ್ನಲ್ಲ, ಸೊ ಅದ್ರ ಬಗ್ಗೆ ಒಂದು ತುಣುಕು ವೀಡಿಯೋ. ದೋಸೆ ತಂದಿದ್ದೆ, ತಿಂದೆ. ಇವಾಗ ರೈಸ್ ಇಡ್ತಾಯಿದ್ದೀನಿ. ರಾತ್ರಿ ಸಾಂಬಾರು ಇದೆಯಲ್ಲ, ಅದಕ್ಕೆ ರೈಸ್ ತಿನ್ನೋಣ ಅಂತ. Hi, hello, good morning. ಇವತ್ತು ನೂರ ಹನ್ನೊಂದನೇ ದಿನದ vlog. ನಿನ್ನೆ ಬಟ್ಟೆ ಹಾರಾಕ್ಬಿಟ್ಟು ಹೋಗಿದ್ದಾರೆ ಹೊರಗಡೆ. ಸೊ ಹೊರಗಡೆಯಿಂದ ಬಟ್ಟೆ ತಗೊಂಬಂದ್ಬಿಟ್ರೆ ಒಳ್ಳೆಯದು. ಯಾಕಂದರೆ ಇವಾಗ ಏನಾದರೂ ಮಳೆಗಿಳೆ ಬಂದುಬಿಟ್ರೆ ಕೋಲ್ಡ್ ವೆದರ್ ಆಗಿದೆ ಆಲ್ರೆಡಿ, ಮೋಡೆಲ್ಲ ಮುಸುಕಿದೆ. ಸೊ ಇವಾಗ ಹೋಗ್ಬಿಟ್ಟು ಬಟ್ಟೆ ತಗೊಂಡು ಬಂದ್ಬಿಡೋಣ. ಬಟ್ಟೆ ಸ್ಟ್ಯಾಂಡ್ ಹಿಂದಕ್ಕೈತೆ, ನಾನು ಹೋಗೋಕ್ಕಾಗಲ್ಲ ಇಲ್ಲಿ. ಸೊ ಬೆಡ್ ಮೇಲೆ ಹೋದಾಗ ತಗೋಬೇಕು. ಡ್ರೆಸ್ಸಿಂಗ್ ಮಾಡೋ ಐಟಮ್ಸ್ ಎಲ್ಲ ಇಲ್ಲೇ ಹಾಕಿದ್ದೀನಿ. ಇವಾಗ ಕಾಲ್ಗಿನ್ನೂ ಡ್ರೆಸ್ಸಿಂಗ್ ಮಾಡಿಲ್ಲ. ಮತ್ತು ಮಲಗಿರೋದೆಲ್ಲ ಲೈಟ್ ಇಟ್ಕೊಂಡು ಮಲಗಿದ್ನೆಲ್ಲ, ಬ್ಯಾಗು ಎಲ್ಲ ಅಲ್ಲೇ ಇದೆ. ಸೊ ಇವಾಗೆಲ್ಲ ಎತ್ತಣ, ಬಂದಾದಮೇಲೆ ಬಟ್ಟೆ ತಗೊಂಡು. ಸ್ಟ್ಯಾಂಡು ಹಿಂದೆ ಇರೋದ್ರಿಂದ ಬಟ್ಟೆ ತಂದ್ಬಿಟ್ಟು ಗಾಡಿ ಮೇಲೆ ಹಾಕಿದ್ದೀನಿ, ಆಮೇಲೆ ಒಣಗಾಕಿದ್ರಾಯಿತು. ಒಂದು ವಿಶೇಷ ವೀಡಿಯೋ ಬರ್ತಿದೆ ಅಂತ ಹೇಳಿದ್ನಲ್ಲ, ಸೊ ಅದ್ರ ಬಗ್ಗೆ ಒಂದು ತುಣುಕು ವೀಡಿಯೋ. ಸೊ ಇದನ್ನು ನಾವು ಕೆಥೆಟರ್ ಅಂತ ಹೇಳ್ತೀವಿ, ನೇಲ್ ಕೆಥೆಟರ್ ಅಂತ ಹೇಳ್ತೀವಿ ಇದನ್ನು. ಸೊ ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋ ಬರ್ತಿದೆ. ಇದ್ರ ಸೈಜ್ ಬಂದು ಫೋರ್ಟೀನ್ ಸೈಜು. ಸೊ ಇಲ್ಲಿ ರೇಟು ಎಲ್ಲ ಮೆನ್ಷನ್ ಮಾಡಿದ್ದಾರೆ ನೋಡಿ, ಇದು ಕಂಪ್ನಿ. ಮತ್ತು ನೋಡಿ ರೇಟ್ ಮೆನ್ಷನ್ ಮಾಡಿದ್ದಾರೆ, ಮತ್ತು manufacture date, expiry date, size, ಮತ್ತು ಇದು ಎಮ್ ಎಮ್ ಸೈಜ್ ಬಂದು. ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕೆ ನೂರಾರು ದಾರಿಗಳ್ನ ಹುಡುಕ್ಬೋದು. ಯಾಕಂದರೆ ಮನೇಲಿ ಮನೆ ಕೆಲಸಗಳ ಜೊತೆನೇ ಏನಾದರೂ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಕ್ರಾಫ್ಟ್ಗಳನ್ನೆಲ್ಲ ಮಾಡ್ಬೋದು. So best out of waste ಅಂದರೆ ಮನೇಲಿ ಬಿಸಾಕುವಂಥ ವಸ್ತುಗಳಿರ್ತವೆ. ಸೊ ಅದರಿಂದ ಕ್ರಾಫ್ಟ್ಗಳನ್ನ ಮಕ್ಳುಗಳಿಗೆ ಹೇಳ್ಕೊಡ್ಬೋದು. ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಅಷ್ಟೆಲ್ಲ ಐಡಿಯಾಗಳಿರಲ್ಲ. ಸೊ ಅವರಿಗೆ ಇಂಥವನ್ನೆಲ್ಲ ಹೇಳ್ಕೊಟ್ಟಾಗ ಕ್ರಿಯೇಟಿವ್ ಆಗಿ ಏನಾದರೂ ಯೋಚನೆ ಮಾಡುವಂಥ ಮೈಂಡ್ಸೆಟ್ಟು ಮಕ್ಳಿಗೆ ಬರುತ್ತೆ. ಸೊ ಆ ಮಕ್ಕಳಲ್ಲಿ ಬರಬೇಕು ಅಂತ ಹೇಳಿದ್ರೆ ನಾವೇನಾದರೂ ಮಾಡ್ತಾಯಿರಬೇಕು. ಸೊ ಆವಾಗ ನಮ್ಮನ್ನು ನೋಡಿ ಕಲಿತಾರೆ. ಇವಾಗ ನಾವೇನಾದರೂ ಕೆಟ್ಟದ್ದು ಮಾಡ್ತಾಯಿದ್ರೆ ಮಕ್ಕಳು ಕೆಟ್ಟದನ್ನೇ ಕಲಿತವೆ. ಸೊ ನಾವು ಒಳ್ಳೇದು ಮಾಡ್ತಾಯಿದ್ದಾಗ ಒಳ್ಳೇದನ್ನೂ ಕಲಿತವೆ. ಸೊ ಅದರಿಂದ ನಾವು ಮಾಡೋ ಕೆಲಸ ನೋಡಿನೇ ಮಕ್ಳುಗಳು ಕಲಿತವೆ. ಸೊ ಅದರಿಂದ ನಾವು ಮಾಡುವಾಗ ಕ್ರಿಯೇಟಿವ್ ಆಗಿ ಏನಾದರೂ ಮಾಡ್ತಾಯಿದ್ದಾಗ ಈ ಈ ಥರ ವಸ್ತುಗಳನ್ನ ವೇಸ್ಟ್ ಮಾಡಬಾರ್ದು, ಈ ಥರ ವಸ್ತುಗಳನ್ನ ಈ ಥರ ಉಳಿಸ್ಬೇಕು, ನೆಕ್ಸ್ಟ್ ಟೈಮ್ ಈ ಥರ ಮಾಡು, ಅವನೇನಾದರೂ ಹಾಳು ಮಾಡಿದರೆ, ಮಕ್ಳುಗಳೇನಾದರೂ ಹಾಳು ಮಾಡ್ತಾಯಿದ್ರೆ ಈ ಥರ ಮಾಡಬಾರ್ದು, ನೆಕ್ಸ್ಟ್ ಈ ಥರ ಮಾಡು ಅಂತ ಅವ್ರಿಗೆ ಕ್ರಿಯೇಟಿವ್ ಆಗಿ ಏನಾದರೂ ಹೇಳ್ಕೊಟ್ಟಾಗ ಅದರಲ್ಲೂ ನಾರ್ಮಲಾಗಿ ಹೇಳಿದ್ರೆ ಕೆಲವೊಂದು ಮಕ್ಕಳು ಕೇಳಲ್ಲ, ಮಾಡಿದ್ನೇ ಮಾಡ್ತಾ ಇರ್ತವೆ. ಸೊ ಅವ್ರಿಗೇನು ಮಾಡಬೇಕು ಅಂದರೆ ಕ್ರಿಯೇಟಿವ್ ಆಗಿ ಹೇಳ್ಕೊಡ್ಬೇಕು. ಇಲ್ಲ ನೋಡು, ಈ ಥರ ಮಾಡಿದರೆ ಹಿಂಗಾಗುತ್ತೆ, ಸೊ ಇದನ್ನು ನಾವು ಸೇವ್ ಮಾಡಿಡಬೇಕು ಅನ್ನೋದನ್ನ ಮನವರಿಕೆ ಆಗೋ ಥರ, ಮನಕ್ಕೆ ಮುಟ್ಟೋ ಥರ ಹೇಳ್ಬೇಕು. ಈ ಸ್ಟ್ಯಾಂಡು ಹಿಂದೆ ಇತ್ತು, ಇವಾಗ ಬೆಡ್ ಮೇಲಿಂದ ಇಳಿಬೇಕಾದ್ರೆ ಇದನ್ನು ಎಳ್ಕೊಂಡು ಬಂದೆ ಜೊತೆಗೆ. ಮಧ್ಯಾಹ್ನದಿಂದ ಫುಲ್ ಮಲ್ಕೊಬಿಟ್ಟಿದ್ದೀನಿ, ಯಾಕಂದರೆ ಫುಲ್ ರೆಸ್ಟಲ್ಲಿದ್ದೀನಿ ಇವಾಗ. ಕಾಲು ವಾಸಿ ಆಗಬೇಕು, ಆಮೇಲೆ ಕಿವಿ ನೋವು ಬೇರೆ ಅಲ್ಲ, ಕೋಲ್ಡ್ ವೆದರ್ ಇರೋದ್ರಿಂದ ಹೊರಗಡೆ ಏನಕ್ಕೆ ಬಂದು ಏನು ಮಾಡಲಿ ಅಂತ ಹೇಳ್ಬಿಟ್ಟು ಮೂರುವರೆಲಿ ಮಲಗಿರೋದಕ್ಕೆ ಏಳುವರೆಲಿ ಎದ್ದಿದ್ದೀನಿ. ಸೊ ಇವಾಗ ಎಷ್ಟು ರೆಸ್ಟ್ ಮಾಡ್ತೀನೋ ಅಷ್ಟು ಒಳ್ಳೇದು ನನಗೆ, ಯಾಕಂದರೆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಕೆಲಸ ಮಾಡ್ಕೊಳಕ್ಕೆ ಹೋದರೆ ಇವಾಗ ಆರೋಗ್ಯ ಕೆಡುತ್ತೆ, ಆದ್ದರಿಂದ ಯಾವ ಕೆಲಸನೂ ಮಾಡ್ತಿಲ್ಲ. ಸದ್ಯಕ್ಕೆ ಹೊಟ್ಟೆಗೊಂದು ಊಟ ನೋಡ್ಕೊಂಡು ಮಲ್ಕೊಂಡು ಕಾಲು ಗಾಯಗಳು ವಾಸಿ ಮಾಡ್ಕೋಬೇಕು ಫಸ್ಟು. ಅದಾದಮೇಲೆ ಬೇರೆ ಕೆಲಸಗಳು ಇದ್ದಾವೆ. ಸೊ ಕ್ಲಾಸ್ ಕೂಡ ಸ್ಟಾರ್ಟ್ ಮಾಡಿಲ್ಲ. ಫಿಫ್ತ್ ಬ್ಯಾಚ್ ರೆಡಿ ಇದೆ, ಐದು ಆರು ಜನ ಏನೋ ಗ್ರೂಪಲ್ಲಿದ್ದಾರೆ. ಬಟ್ ಇನ್ನೂ ಕ್ಲಾಸ್ ಸ್ಟಾರ್ಟ್ ಮಾಡೋದಕ್ಕೆ ನನಗೂ ಟೈಮ್ ಆಗ್ತಿಲ್ಲ. ಆಮೇಲೆ ಅವ್ರನ್ನ ಕೇಳಿದೆ ಸೋಮವಾರದಿಂದ ಸ್ಟಾರ್ಟ್ ಮಾಡ್ತೀನಿ ಅಂತ, ಅವರು ಇಲ್ಲ ನಾಳೆ ಮಾಡಿ ನಾಡಿದ್ದು ಮಾಡಿ ಅಂದರು. ಸೊ ಅದಕ್ಕೆ ನಾನು ಸುಮ್ಮನೆ ಆಗಿದ್ದೀನಿ, ಯಾಕಂದರೆ ನಾನು ರೆಸ್ಟಲ್ಲಿ ಇದ್ದೀನಲ್ವಾ. ಸೊ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ರೆ ಕೂರಲೇಬೇಕಾಗುತ್ತೆ ಒಂದೂವರೆ ಅವರು ಕ್ಲಾಸಿಗೆ ಅಂತಲೇ. ಸೊ ಅವರು ಹೇಳಿಲ್ಲ, ನಾನು ಹೇಳೋಕ್ಕೆ ಹೋಗಿಲ್ಲ. ಈ ವೀಕಲ್ಲಾದರೂ ಲಾಸ್ಟಲ್ಲಿ ಸ್ಟಾರ್ಟ್ ಮಾಡೋಣ, ಇಲ್ಲ ನೆಕ್ಸ್ಟ್ ವೀಕ್ ಮಾಡೋಣ ಕ್ಲಾಸು ಅನ್ನೋದು, ಅದನ್ನು ಕೈ ಬಿಟ್ಟಿದ್ದೀನಿ ಸದ್ಯಕ್ಕೆ. ಅವರು ರೆಡಿ ಇರಬೇಕಲ್ವ ಕ್ಲಾಸಲ್ಲಿ. ಸೊ ನಾವೆಲ್ಲ ಸ್ವಲ್ಪ ಕಂಬೈನ್ ಮಾಡ್ಕೋತೀವಿ. ನಮಗೆ ರಜೆ ಬೇಕಾಗಿದ್ದಾಗ ನಾನು ಕೇಳ್ಕೊತೀನಿ, ಅವ್ರಿಗೆ ರಜೆ ಬೇಕಾದಾಗ ಅವ್ರು ಕೇಳ್ಕೊತಾರೆ. ಸೊ ಈ ಥರ ನಮ್ಮಿಬ್ಬರು ಕೋಆರ್ಡಿನೇಷನಲ್ಲಿ ನಡೀತಾ ಇರುತ್ತೆ ಕ್ಲಾಸು. ಸೊ ನಾನು ಸ್ಟೂಡೆಂಟ್ಗಳು ಇಲ್ಲಿವರೆಗೂ ಸಿಕ್ಕಿರೋರು ಯಾರೂ ಆ ಥರ ಫೋರ್ಸ್ ಮಾಡಿ ಬೈಯೋದು ಇದು ಮಾಡೋದು ಏನೂ ಮಾಡಿಲ್ಲ. ಯಾಕಂದರೆ ಅವ್ರ ಸಿ ನನ್ನ ಸಿಚುವೇಶನ್ ಅವ್ರಿಗೆ ಅಲ್ ಆಲ್ರೆಡಿ ಅರ್ಥ ಆಗಿಬಿಟ್ಟಿದೆ. ಸೊ ಅವರು ಅರ್ಥ ಮಾಡ್ಕೊಂಡೇ ನನ್ನ ಕ್ಲಾಸಿಗೆ ಬಂದಿರ್ತಾರೆ. ಯಾಕಂದರೆ ಅವ್ರಿಗೆ ಸಡನ್ಲಿ ಹುಷಾರಿರಲ್ವೇನೋ, ಆವಾಗ ನಾವು ಆ ಕ್ಲಾಸನ್ನು ಬಿಡಬೇಕಾಗೋದು ಪರಿಸ್ಥಿತಿ ಬರುತ್ತೆ. ಇಲ್ಲಾಂದರೆ ನಮಗೆ ಏನಾದರೂ ಬೇಕಾದಾಗ ಅವರೇ ನಮಗೆ ರಜೆ ಕೊಡಬೇಕಾಗುತ್ತೆ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನಾವಿಬ್ಬರು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಯಿದ್ದೀವಿ, ಸ್ಟೂಡೆಂಟು ಮತ್ತು ಟೀಚರ್ ಥರ. ಸೊ ನನಗೆ ನನ್ನ ಕ್ಲಾಸಲ್ಲಿ ಸಿಗೋವಂಥ ಎಲ್ಲ ಸ್ಟೂಡೆಂಟ್ಗಳು ನಿಜವಾಗ್ಲೂ ಇಲ್ಲಿವರೆಗೂ ಸಿಕ್ಕಿರೋರು ಅಂತೂ ತುಂಬ ಒಳ್ಳೆಯವ್ರು ಸಿಕ್ಕಿದ್ದಾರೆ. ಸೊ ಅವ್ರಿಗೆಲ್ರಿಗೂ thanks. ನಾಲ್ಕು ಬ್ಯಾಚು ಕಂಪ್ಲೀಟ್ ಮಾಡಿ ಇವಾಗ ಐದನೇ ಬ್ಯಾಚಿಗೆ ಕಾಲಿಡ್ತಾ ಇದ್ದೀನಿ ಅಂದರೆ ನನ್ನ ಎಲ್ಲ ಸ್ಟೂಡೆಂಟ್ಗಳು ಅಷ್ಟು ಚೆನ್ನಾಗಿ ನನಗೆ ಕೋಆಪರೇಟಿವ್ ಆಗಿ ಮಾಡ್ತಿದ್ದಾರೆ. ಸೊ ಅದಕ್ಕೆ ಎಲ್ರಿಗೂ ತುಂಬ thanks. Next online ಕ್ಲಾಸಸ್ಗಳು ಹಿಂಗೆ ನಡೀತಾನೆ ಇರ್ತವೆ. ಸೊ ಯಾರಾದರೂ ನನ್ನ ವೀಡಿಯೋ ನೋಡೋರು ಟೆರಕುಟ್ಟ ಜ್ಯುವೆಲ್ಲರಿ ನಾನು ಮಾಡೋದನ್ನ ಕಲಿಬೇಕು, ಸೊ ಏನೋ ಲೈಫಲ್ಲಿ ಒಂದು ಪಾರ್ಟ್ ಮಾಡ್ಕೋಬೇಕು ಅದನ್ನು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ನಾನು ಮಾಡುವಂಥ ಕ್ಲಾಸಿಗೆ ಜಾಯ್ನ್ ಆಗಿ. ನಾನು ಯಾವುದೇ ಕಮೆಂಟ್ಗಳಿಗೆ ಎಲ್ಲ ಕಮೆಂಟ್ಗಳಿಗೂ ನಾನು ಆನ್ಸರ್ ಮಾಡ್ತಾ ಬರ್ತಾಯಿದ್ದೀನಿ. ಯಾವುದೇ ಕಮೆಂಟ್ಗಳನ್ನ ನಾನು ಬಿಡಲ್ಲ. ನಾನು ನೈಟೆಲ್ಲ ಅಂದರೆ ಬೆಳಗ್ಗೆಯಿಂದ ಬಂದಿರೋ ಕಮೆಂಟ್ಸ್ಗಳನ್ನ ನೈಟ್ ಕರೆಕ್ಟಾಗಿ ನೋಡ್ಕೊಂಡು ನಾನು ಅವ್ರಿಗೆ ರಿಪ್ಲೈ ಮಾಡ್ತೀನಿ. ಯಾರಾದರೂ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂದ್ರೆ ಅವರಿಗೆ ಲಿಂಕ್ ಕೊಡೋದು, ಇಲ್ಲಾಂದರೆ ಅವ್ರು ನನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡೋ ಥರ ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಎಲ್ಲರ ಕಮೆಂಟ್ಸ್ಗಳಿಗೂ ರಿಪ್ಲೈ ಮಾಡ್ತೀನಿ. ಕೆಲವೊಬ್ರು ಕಮೆಂಟ್ ಹಾಕಿದ್ದಾರೆ, ಕೆಲವೊಬ್ಬರು ರಿಪ್ಲೈನೇ ಮಾಡಲ್ಲಪ್ಪ, ಆದರೆ ನೀವು ಪ್ರತಿಯೊಂದು ವೀಡಿಯೋಗೂ ಅದೇ ದಿನ ಕಮೆಂಟಿಗೆ ರಿಪ್ಲೈ ಮಾಡ್ತೀರಾ, ಗ್ರೇಟ್ ಅಂತ. ಸೊ ನಾನೇನು ಅಂದರೆ ನನ್ನ ಫಾಲೋವರ್ಸು ನನ್ನ ಡೈಲಿ ನೋಡೋವಂಥವ್ರಿಗೆ ಅವರು ಮಾಡಿದ ತಕ್ಷಣ ರೀಪ್ಲೈ ಮಾಡೋಕ್ಕಾಗದೇ ಇದ್ದರು ಅವತ್ತಿನ ಸಂಜೆಯಲ್ಲಿ, ಅದರಲ್ಲೂ ಮಲಗೋ ಟೈಮಲ್ಲಿ ನಾನು ಪ್ರತಿಯೊಂದು ಕಮೆಂಟ್ಸು ಓದ್ತೀನಿ, ಪ್ರತಿಯೊಂದು ಕಮೆಂಟ್ಸ್ಗೂ ಕೂಡ ರೀಪ್ಲೈ ಮಾಡ್ತೀನಿ. ಯಾಕಂದರೆ ಅದು ನನ್ನ ಕೆಲಸ. ಇವಾಗ ನಾನು ಮಾಡ್ತಾ ಇರೋದು ಯೂಟ್ಯೂಬ್ ಚಾನಲು ಸುಮ್ಮನೆ ಮಾಡ್ತಾಯಿಲ್ಲ. ಯಾಕಂದರೆ ಆ ವೀಡಿಯೋಗೆ ಎಷ್ಟು ಎಫರ್ಟ್ ಹಾಕಿ ಮಾಡಿರ್ತೀನಿ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ. ಆ ವೀಡಿಯೋಗೆ ಎಫರ್ಟ್ ಹಾಕಿದ್ಮೇಲೆ ಅಲ್ಲಿ ಬಂದಿರೋಂಥ ಪಾಸಿಟಿವ್ ಕಮೆಂಟು, ನೆಗೆಟಿವ್ ಕಮೆಂಟು ಮತ್ತು ಪ್ರತಿಯೊಂದು ವೀಡಿಯೋಗೂ ಏನೆಲ್ಲ ಕಮೆಂಟ್ಸ್ಗಳು ಬರ್ತಿದ್ದಾವೆ ಅನ್ನೋದು ನೋಡೋದಾಗಿರ್ಬೋದು, ಅದಕ್ಕೆ ರೀಪ್ಲೈ ಮಾಡೋದಾಗಿರ್ಬೋದು, ಅದು ನನ್ನ ಕೆಲಸ. ಕೆಲಸ ಅನ್ನೋದಕ್ಕಿಂತ ಕರ್ತವ್ಯ. ಸೊ ಅದನ್ನು ನಾನು ಸರಿಯಾಗಿ ನಿಭಾಯಿಸಬೇಕು. ಕರೆಕ್ಟಾಗಿ ಟೈಮು ಏಳು ಮುಕ್ಕಾಲಾಗಿದೆ ನೈಟು. ಸೊ ಹೊಟ್ಟೆ ಹಸಿತೈತೆ ತುಂಬ. ಮಧ್ಯಾಹ್ನ ಮಲ್ಕೊಂಬಿಟ್ಟಿದ್ದೀನಲ್ಲ, ಊಟನೇ ಮಾಡಿಲ್ಲ. ಸೊ ಅದಕ್ಕೆ ಇವಾಗ ಮಾಡೋಣ ಅಂತ ಬಂದೆ. ರಾತ್ರಿ ಮಾಡಿದ್ನಲ್ಲ ಅಣ್ಣೆ ಸೊಪ್ಪು ಹಾಕಿ ಸಾಂಬಾರಿದು, ಮೊಸರು ಹಾಕಿದ್ದೀನಿ, ಅದಕ್ಕೆ ಮೊಸರು ಸಾರು ಅಂತ ಹೇಳಿದೆ. ಸೊ ಇದಕ್ಕೆ ಮಜ್ಜಿಗೆ ಹಾಕಿ ಮಾಡೋದು ಹೇಳಬೇಕು ಅಂದರೆ ಅಣ್ಣೆ ಸೊಪ್ಪಿಗೆಲ್ಲ ಮಜ್ಜಿಗೆ ಹಾಕಿ ಮಜ್ಜಿಗೆ ಸಾಂಬಾರು ಅಂತ ಹೇಳಿ ಮಾಡೋದು ಅದನ್ನು. ಆ್ಯಕ್ಚುಲಿ ಏನೇನು ಹಾಕ್ತೀವಿ ಅನ್ನೋದ್ರ ಮೇಲೆ ಸಾಂಬಾರು ಹೆಸ್ರುಗಳು ಡಿಫ್ರೆಂಟ್ ಆಗುತ್ತೆ ಅಷ್ಟೇ. ಕೆಲವೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಇವಾಗ ಈ ಥರ ಮಾಡಿದ್ದೀನಿ ಅಷ್ಟೆ. ಬಟ್ ಈ ಟೇಸ್ಟ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ನೆನ್ನೆಯಿಂದ ಏನು ಸಾಂಬಾರಾದ್ರೂ ಬಟ್ ಇನ್ನೂ ಏನೂ ಆಗಿಲ್ಲ. ಸೊ ತುಂಬ ಹೊಟ್ಟೆ ಹಸಿತೈತೆ. ಇವಾಗ ಊಟ ಮಾಡಿಬಿಟ್ಟು ಸ್ಟ್ಯಾಂಡ್ ತೆಗೆದಿಟ್ಟಿದ್ದೀನಲ್ಲ, ಬಟ್ಟೆ ಹಾರಾಕಕ್ಕೆ ಹೋಗಬೇಕು. ಆಚೆಕಡೆ ತಂದು ಗಾಡಿ ಮೇಲೆ ಎಸ್ಬಿಟ್ಟಿದ್ದೀನಿ ಬಟ್ಟೆನ, ಬಂದು ಮಲ್ಕೊಂಬಿಟ್ಟಿದ್ದೀನಿ. ಆಮೇಲೆ ಯಾಕೋ ಗೊತ್ತಿಲ್ಲ, ಟ್ಯಾಬ್ಲೆಟ್ ತೊಗೊಂಡ್ರೆ ಸಾಕು ನಿದ್ದೆ ಬರುತ್ತಪ್ಪ. ನಾನು ನಿದ್ದೆನೇ ಮಾಡ್ತಿರ್ಲಿಲ್ಲ, ಯಾಕೋ ಟ್ಯಾಬ್ಲೆಟ್ ತಗೊಳ್ಳೋ ಒಂದು ಪರಿಣಾಮದಿಂದ ನಿದ್ದೆ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟೈತೆ ಮಧ್ಯಾಹ್ನದ ಹೊತ್ತು. ಆಮೇಲೆ ರೆಸ್ಟಲ್ಲಿ ಬೇರೆ ಇರ್ತೀನಲ್ಲ, ಹಾಸಿಗೆ ಮೇಲೆ ಹೋದರೆ ಚಳಿ ವೆದರ್ಗೆ ಬೆಡ್ಶೀಟ್ ಹೊದ್ಕೊಂಡು ಮಲ್ಕೋ ಮಲ್ಕೋ ಅಂತ ಇರುತ್ತೆ ಈ ವೆದರು. ಸೊ ಆದ್ದರಿಂದ ನಾನು ಮಲ್ಕೊಂಬಿಟ್ಟಿದ್ದೀನಿ ಅಷ್ಟೆ. ರೆಸ್ಟ್ ಮಾಡೋದು ಒಳ್ಳೆಯದು ಬಾಡಿಗೆ. ಅದರಲ್ಲೂ ನಾವು ಬೇಕಾದಾಗ ನಮ್ಮ ಬಾಡಿಗೆ ಯಾವಾಗ ಬೇಕು ಅಂತ ಅನ್ನಿಸ್ದಾಗ ರೆಸ್ಟ್ ಕೊಡದೇ ಇದ್ದಾಗಲೇ ನಮಗೆ ಬಾಡಿ ಪೇನ್ ಬರೋದು, ಜ್ವರ ಬರೋದು, ಈ ಥರ ಆಗೋದೇ ಅದರಿಂದ. ಸೊ ಯಾವಾಗಾದ್ರೂ ಬಾಡಿಗೆ ರೆಸ್ಟ್ ಬೇಕೇ ಬೇಕು ಅಂದಾಗ ಬಲವಂತವಾಗಿ ಎಬ್ಬಿಸ್ಕೊಳ್ಳೋದೆಲ್ಲ ಮಾಡಬೇಡಿ. ಸೊ ಅದಕ್ಕೆ ರೆಸ್ಟ್ ಕೊಡಿ. ಹಂಗನ್ಬಿಟ್ಟು ಯಾವಾಗಲೂ ಮಲ್ಕೊಂಡು ಸೋಂಬೇರಿ ಥರ ಮಾಡಬೇಡಿ. ಮಾಡೋ ಕೆಲಸ ಮಾಡಿ. ತುಂಬ ಬಾಡಿಗೆ ಸ್ಟ್ರೇನ್ ಅಂತ ಅನ್ನಿಸ್ತಿದೆ ಅಂದಾಗ ಮಲ್ಕೊಂಡು ರೆಸ್ಟ್ ಮಾಡಿ. ಅದರಿಂದ ರಿಲೀಫ್ ಆಗುತ್ತೆ ಬಾಡಿ. ರಿಲೀಫ್ ಆದಮೇಲೆ ಕೆಲಸ ಆರಾಮಾಗಿ ಮಾಡ್ಬೋದು.
ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಒಬ್ಬರು ಸೆಟ್ಸ್ನ ಫೋಟೋ ಕಳಿಸಿ ಅಂತ ಕೇಳ್ತಿದ್ದಾರೆ. ನಂಗೆ ಫೋಟೋಸ್ ಹೊಡ್ದಾಕೋಕ್ಕಾಗ್ತಿಲ್ಲ, ಅದೇ ಪ್ರಾಬ್ಲಮ್. ಇದು ಬಿಟ್ಟರೆ ಇನ್ನೇನಿಲ್ಲ. ಏನು ಮಾಡೋದು, ಎಷ್ಟಂತ ಫೋಟೋ ತೆಗಿಯೋದು? ನಾನು ಫೋಟೋ ವೀಡಿಯೋ ಮಾಡಿದ್ರು ಮತ್ತು ಇಲ್ಲ ಕ್ಲಿಯರ್ ಇಲ್ಲ ಫೋಟೋ, ಇನ್ನೊಂದು ಸರಿ ತೆಗೀರಿ ಅಂತಾರೆ. ವೀಡಿಯೋ ಮಾಡಿದರೆ ಫೋಟೋ ಬೇಕಂತಾರೆ, ಫೋಟೋ ಮಾಡಿದರೆ ವೀಡಿಯೋ ಬೇಕಂತಾರೆ. ಅಯ್ಯೋ ಹೋಗತ್ತಾಗೆ, ನಾವು ತಲೆ ಕೆಟ್ಟೋಗಿ ನಾನು ಇರೋ ಸಿಚುವೇಶನ್ ರೆಸ್ಟ್ ಮಾಡಬೇಕಲ್ಲ ಅಂತ ಹೇಳಿ ನಾನು ಮಲ್ಕೊಬಿಡ್ತೀನಿ ಅಷ್ಟೇ. ಇವಾಗ ಹಂಗಾಗಿದೆ ನನ್ನ ಸಿಚುವೇಶನು. ಮೊದಲು ಕಾಲು ರೆಡಿ ಮಾಡ್ಕೋಬೇಕು, ಆಮೇಲೆ ಏನಾದ್ರು ದುಡಿಯೋದು ಗಿಡಿಯೋದೆಲ್ಲ ನೆಕ್ಸ್ಟ್ ನೋಡ್ಕೊಳ್ಳೋಣ. ಬಟ್ ತುಂಬ ಖರ್ಚು ವೆಚ್ಚಗಳು ಬರ್ತಿದ್ದಾವಪ್ಪ. ಬೆಳಿಗ್ಗೆ ತಾನೇ ಒಂದು ಎರಡು ಇದನ್ನು ತೊಗೋಬೇಕಾಗಿತ್ತು, ಕಿವಿಗೊಂದು ಆಯಿಂಟ್ ಇದನ್ನು ಡ್ರಾಪು, ಮತ್ತು ಕಾಲಿಗೊಂದು ಗಾಯ ಸುಟ್ಟೋಗಿರೋದಕ್ಕೆ ಆಯಿಂಟ್ಮೆಂಟು, ಮತ್ತು ಇನ್ನೊಂದು ಗಾಯ ಇದೆಯಲ್ಲ ಲೆಫ್ಟ್ ಸೈಡ್ಗೆ ಅದೊಂದು ಆಯಿಂಟ್ಮೆಂಟು, ಮೂರು ಸೇರಿ ತೌಸಂಡ್ ಪೇ ಮಾಡಿದ್ದೀನಿ. ಯಪ್ಪ, ನನಗೆ ಒಂಥರ ಇಷ್ಟು ಖರ್ಚು ವೆಚ್ಚಗಳು ಒಂದು ದಿನಕ್ಕೆ ಬಂದರೆ ಹೆಂಗೆ ಮೆಡಿಕಲ್ದೆಲ್ಲ ನಿಭಾಯಿಸಲಿ ಅಂತ ಒಂದೊಂದು ಸಾರಿ ಕ್ವಶನ್ ಬ ಮಾರ್ಕ್ ಬಂದುಬಿಡುತ್ತೆ ನನಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ಲೈಫ್ ಮಾಡಲೇಬೇಕು. ಇವಾಗ ರೆಡಿ ಮಾಡ್ಕೊಬೇಕು ನಾನು. ಕಾಲು ಕೈಗಳನ್ನೆಲ್ಲ ಸರಿಯಾಗಿ ಇಟ್ಕೊಂಡ್ರೆ ತಾನೇ ಮುಂದೆ ದುಡಿಯೋಕ್ಕಾಗೋದು. ಅದರಿಂದ.
ನಾನು ನನ್ನ ಕಷ್ಟನೋ ಸುಖನೋ ಹೆಂಗೋ ಇಷ್ಟು ಕಷ್ಟಪಟ್ಕೊಂಡು ಮಣ್ಣಲ್ಲಿ ಕೆಲಸ ಮಾಡ್ಕೊಂಡು ಬದುಕ್ತಾಯಿದ್ದೀನಿ. ಬಟ್ ಏನು ಮಾಡೋದು, ಕೆಲವೊಬ್ಬರು ಒಂಥರ ಕೀಳಾಗಿ ನೋಡ್ತಾರೆ. ಬದುಕ್ತಾ ಇದ್ದೀವಲ್ಲ, ಅದು ಖುಷಿ ಪಡಬೇಕು. ಇಷ್ಟು ಒಂದು ಹೆಲ್ತ್ ಇಶ್ಯೂ ಇಟ್ಕೊಂಡು ಒಬ್ರು ಹೆಲ್ಪ್ ಇಲ್ಲದೆ ಒಬ್ಬರು ಲೈಫ್ ಲೀಡ್ ಮಾಡೋದು, ಅದರಲ್ಲೂ ಸ್ಪೈನ್ ಇಂಜುರಿ ಆಗಿ ಅರ್ಧ ಬಾಡಿ ಸ್ವಾಧೀನ ಇಲ್ಲದೆ ಬದುಕೋದಿದೆಯಲ್ಲ, ತುಂಬ ಕಷ್ಟ. ಬಟ್ ಆ ಲೈಫ್ನ ಗಟ್ಟಿಯಾಗಿ ತೊಗೊಂಡೋಗ್ಬೇಕು ಅಂತ ನಿರ್ಧಾರ ಮಾಡ್ಕೋತೀವಲ್ಲ, ಅದಂತೂ ಇನ್ನೂ ತುಂಬ ಕಷ್ಟ ಇದೆ. ಯಾಕಂದರೆ ನಮ್ಮ ಲೈಫ್ಲಿ ನಮ್ಮ ಲೈಫ್ನ ಈ ಥರ ಅಕ್ಸೆಪ್ಟ್ ಮಾಡ್ಕೊಂಡು ಬದುಕೋದಿದೆಯಲ್ಲ, ಇಲ್ಲ ಅರ್ಧ ಬಾಡಿ ಇಲ್ಲ ನನಗೆ, ಇದ್ದರೂ ಇಲ್ಲದೆ ಇರೋ ಥರ ಅದನ್ನು ತಗೊಂಡು ನಾನು ಇರೋವರೆಗೂ ನನ್ನ ಕೈಯಲ್ಲೇ ಎತ್ತಾಕ್ಕೊಂಡು ಆ ಬಾಡಿನ ಕೈಯಲ್ಲೇ ಎಳ್ಕೊಂಡು ಏನೋ ಒಂದು ಮಾಡಿ ಬದುಕಬೇಕು ಅಂದಾಗ ನಿಜವಾಗ್ಲೂ ಎಷ್ಟು ಕಷ್ಟ ಆಗುತ್ತೆ ಅಂತ ನಂತರ ಇರೋ ಅಂಥವ್ರು, ನಂತರ ಲೈಫ್ಸ್ ನಂತರ ಲೈಫ್ ಅನುಭವಿಸ್ತಾ ಇರೋರಿಗೆ ನಿಜವಾಗ್ಲೂ ಅರ್ಥ ಆಗಿರುತ್ತೆ. ತುಂಬ ಜನ ಸ್ಪೈನ್ ಇಂಜುರಿ ಆದರೆ ಲೈಫೇ ಮುಗೀತು ಅಂದ್ಕೊಂಡಿದ್ದಾರೆ. ಬಟ್ ನನ್ನನ್ನು ನೋಡಿ ಕಲೀರಿ ಅಂತಲೇ ನಾನು ವೀಡಿಯೋ ಮಾಡೋದು. ಸೊ ಏನು ಕಲಿತೀರೋ ಬಿಡ್ತೀರೋ ಗೊತ್ತಿಲ್ಲ, ಬಟ್ ಧೈರ್ಯ ಅಂತೂ ಮಾಡ್ಕೊಳ್ಳಿ. ಬಾಡಿಲಿ ಶಕ್ತಿ ಇಲ್ಲ ನನಗೆ ನಿಜವಾಗ್ಲೂ. ನಾನು ನೋಡೋಕೆ ಇಷ್ಟು ದಪ್ಪ ಇರ್ಬೋದು, ಬಟ್ ಯಾವುದೇ ಶಕ್ತಿ ಉಪಯೋಗಿಸಿ ಮಾಡುವಂಥ ಕೆಲಸ ಮಾಡೋಕ್ಕೋದ್ರೆ ಏನಾಗ್ತೀನಿ ಅಂತ ನಿಮ್ಗೆ ಆಲ್ರೆಡಿ ನೋಡಿದ್ದೀರ. ನಂಗೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಬಟ್ ನೋಡೋಕೆ ಹಂಗಿದೆ ಬಾಡಿ, ಬಟ್ ಕೆಲಸ ಮಾಡುವಾಗ ಧೈರ್ಯ ಮಾಡ್ಕೊತೀನಿ ನಾನು. ಇಲ್ಲ ನಂಗೆ ಆ ಕೈಯಲ್ಲಿ ಕೆಲಸ ಆಗಲಿಲ್ಲ ಅಂದರೂ ನನ್ನ ಮೈಂಡಿಂದ ನಂಗೆ ಕೆಲಸ ಆಗುತ್ತೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ನನ್ನ ಮೈಂಡಲ್ಲಿ ದೃಢವಾಗಿ ಅಂದ್ಕೊತೀನಿ. ಸೊ ಅದರಿಂದ ಆ ಕೆಲಸ ಹೆಂಗೋ ಆಗ್ಬಿಡುತ್ತೆ. ಸೊ ಅದೊಂದು ಧೈರ್ಯ ಮಾಡ್ಕೊಂಡಿದ್ದೀನಿ. ಲೈಫಲ್ಲಿ ಏನಿಲ್ಲ ಅಂದರೂ ಬದುಕ್ತೀನಿ, ಯಾರು ನೋಡ್ಕೊತಿಲ್ಲ ಅಂದರೂ ಒಂದಷ್ಟು ದಿನ ಆದರೂ ಜೀವನ ಮಾಡಿ ಹೋಗ್ತೀನಿ ಅಂತ ಧೈರ್ಯ ಮಾಡ್ಕೊಂಡಿದ್ದೀನಿ. ದೇವರೇ ಅದೊಂದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತೇಳಿ ರಾಯರಿಗೆ ಕೊಡಲಿ ಅಂತ ಬೇಡ್ಕೊತೀನಿ. ಯಾಕಂದರೆ ರಾಯರು ನಂಬಾದ್ಮೇಲೆ ನನ್ನ ಲೈಫಲ್ಲಿ ತುಂಬ ಬದಲಾವಣೆಗಳಾಯಿತು. ನನ್ನ ಲೈಫ್ ಸ್ಟೈಲ್ನ ತುಂಬ ಬದಲಾಯಿಸ್ಕೊಂಡಿದ್ದೀನಿ. ಇವತ್ತು ಒಂಟಿಯಾಗಿ ಬದುಕ್ತಾಯಿದ್ದೀನಿ ಅಂದರೆ ಅದಕ್ಕೆ ರಾಯರೇ ಕಾರಣ. ಸೊ ಆ ರಾಯರನ್ನೇ ಫಸ್ಟು ತಂದು ನನ್ನ ಮನೇಲಿ ಪೂಜೆ ಮಾಡಿದ್ದು. ಸೊ ಅವ್ರು ಯಾವತ್ತೂ ನನ್ನನ್ನು ಕಾಪಾಡ್ತಾರೆ ಅಂತ ನಂಗೆ ನಂಬಿಕೆ ಇದೆ.
ಇದೆಲ್ಲ ಟೂ ಫಿಫ್ಟಿಗೆ ಸೇಲ್ ಮಾಡ್ತಿರೋಂಥ ಸೆಟ್ಸು, ಟೆರಕೋಟಾ ಸೆಟ್ಸು. ಯಾರಿಗಾದರೂ ಟೆರಕೋಟಾ ಸೆಟ್ಸ್ ಬೇಕು ಅಂತ ಹೇಳಿದರೆ ಅವ್ರು ನಂಗೆ ಕಮೆಂಟ್ ಹಾಕ್ಬೋದು. ಸೊ ಆ ಕಮೆಂಟ್ ಮೂಲಕ ನಾನು ಅವರಿಗೆ ಲಿಂಕ್ ಕೊಡ್ತೀನಿ. ಸೊ ಅಲ್ಲಿ ಬಂದು ನನ್ನ ಚಾಟಿಂಗ್ ಮಾಡ್ಬೋದು.